ನೋಡಿ, ಅಲ್ಲಿ ದೂರದಲ್ಲಿ ಏನು ಕಾಣಿಸ್ತಾ ಇದೆ ಅದು ಬಿದ್ನೂರು ನಗರವನ್ನು ಬಲದಿಂದ ಸುತ್ತುವರೆದಿರುವ ಕೊಡಸೆ ಅಥವಾ ಇಲಾವತಿ ಹೊಳೆ. ಈ ಲಿಂಗನಮಕ್ಕಿ ಅಣೆಕಟ್ಟು ಅಂದರೆ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಸಂಪೂರ್ಣವಾಗಿ ತುಂಬಿದಾಗ ಬ್ಯಾಕ್ ವಾಟರ್ ಏನಿದೆ ಇಲ್ಲಿವರೆಗೆ ಬರ್ತದೆ. ಅಂದರೆ ನಮ್ಮ ಗದ್ದೆ ಅಂಚಿನ ಏನಿದೆ ಅಲ್ಲಿವರೆಗೆ ಬರ್ತದೆ. ಸೊ ಇನ್ನೂವರೆಗೆ ತುಂಬಬೇಕು. ಹೋದ ವರ್ಷ ತುಂಬಿತ್ತು. ಸೊ ಈ ವರ್ಷ ತುಂಬ್ತದ ನೋಡಬೇಕು. ಶೇಖರ್ ಅವರೇ, ನೀರು ಇಲ್ಲಿವರೆಗೆ ಬರ್ಬೋದಾ ಡ್ಯಾಮ್ ತುಂಬಿ?
ಅದು ಇನ್ನೂ ಮಳೆ ಇದಾವಲ್ಲ ಭಟ್ರೆ, ಬರ್ಬೋದು ಅಂತ ಮಾಡಿದ್ವಿ.
ಹಾಂ, ಬರ್ತದೆ ಅಂದರೆ ಮಾಡಿದ್ದೀವಿ. ನೋಡಿ, ಶೇಖರ್ ಅವ್ರು ಹೇಳಿದ್ರು ಇನ್ನು ದೊಡ್ಡ ದೊಡ್ಡ ಮಳೆಗಳು ಬಾಕಿ ಇದ್ದಾವೆ. ಸೊ ಡ್ಯಾಮ್ ತುಂಬ್ತದೆ, ತುಂಬಿದ ಮೇಲೆ ಗದ್ದೆ ಅಂಚಿನವರೆಗೆ ಬರ್ತದೆ ಅಂತ ಹೇಳಿದ್ರು. ಸೊ ಹೋದ ವರ್ಷ ನಾನು ವೀಡಿಯೋ ಮಾಡಿದ್ದೆ, ಫೋಟೋನು ತೆಗೆದಿದ್ದೀನಿ. ಸೊ ಆವಾಗ ಏನು ಬೇಲಿ ಹಾಕಿದ್ದೀವಿ ನಾವು, ಸೊ ಇಲ್ಲಿವರೆಗೆ ಬಂದು ನಿಲ್ತದೆ ಶರಾವತಿ ನದಿ ಹಿನ್ನೀರು.